ಆಲ್ರೆಡಿ ಇವರು ಎಲ್ಲ ದೇಶದ ಆಸ್ತಿಗಳನ್ನು ಮಾರಿ ತಿಂದ್ಬಿಟ್ಟಿದ್ದಾರೆ. ಇದು ಗುಜರಾತ್ ದಂಗೆಯಲ್ಲಿ ಜೈಲಿಗೆ ಹೋಗಿ ಬಂದಿರಿ, ನೀವು ಗಡೀಪಾರ ಆಗಿದ್ದೀರಿ, ನೀವು ಅಜ್ಞಾನಿಗಳು, ನೀವು ಜ್ಞಾನ ಇಲ್ಲ. ಭಾರತದಂಥ ದೇಶ ನಡೆಸಲು ನೀವು ಅಯೋಗ್ಯರು. ಯಾಕೆಂದ್ರೆ ಇವ್ರ ಹತ್ರ ಏನೂ ಇಲ್ಲ ಈಗ ಮಾರ್ಲಿಕ್ಕೆ ತಿನ್ಲಿಕ್ಕೆ. ಅದಕ್ಕೆ ಮುಸ್ಲಿಂ ಸಮುದಾಯದ ಮೂಲಭೂತ ಹಕ್ಕು ಇವರು ಕಸಿದುಕೊಳ್ತಾ ಇದ್ದಾರೆ. ನಿಮ್ಮ ಹತ್ರ ಬಹುಮತ ಇದೆ ಅಂತ ಹೇಳಿ ನೀವು ಯಾವುದೇ ಒಂದು ಸಂವಿಧಾನ ವಿರೋಧಿ ಕೃತ್ಯವನ್ನು ತಂದು ಅದನ್ನು ಸಂವಿಧಾನ ವಿರೋಧಿ ಯಾವುದೇ ಕೃತ್ಯ ಇದ್ದರೂ ಅದಕ್ಕೆ ನಮ್ಮ ಒಪ್ಪಿಗೆ ಇಲ್ಲ. ನಮ್ಮ ಹಕ್ಕುಗಳು ಅದರಲ್ಲಿ ಕ್ಷೀಣವಾಗ್ತಾ ಇದ್ದಾನೆ, ಅದರ ವಿರುದ್ಧ ನಾವು ಧ್ವನಿ ಎತ್ತಲೇಬೇಕು. ಯಾಕೆಂದ್ರೆ ಸುಪ್ರೀಂ ಕೋರ್ಟ್ ಸಹ ಒಂದು ಕೇಸ್ನಲ್ಲಿ ಹೇಳಿದೆ, ಒಂದ್ಸಲ ಯಾವುದೇ ಒಂದು ಪ್ರಾಪರ್ಟಿ ಅದು ವಕ್ಫ್ ಅಂತ ಡಿಕ್ಲೇರ್ ಆದರೆ ಅದು ಈ ಜಗತ್ತಿರುವಾಗೆ ಅದು ವಕ್ಫ್ ಅಂತ, ಅದರ ಮೇಲೆ ಯಾರದೇ ಯಾವುದೇ ರೀತಿಯ ಒಡೆತನ ಇರುವುದಿಲ್ಲ ಅಂತೇಳಿ ಸುಪ್ರೀಂ ಕೋರ್ಟ್ ಸಹ ಘೋಷಣೆ ಮಾಡಿದೆ. ಬೇರೆ ಧರ್ಮದವ್ರು ನೀವು ಅದ್ರಲ್ಲಿ ತಂದರೆ ಅವರಿಗೆ ಅದ್ರ ಬಗ್ಗೆ ಜ್ಞಾನ ಇರುವುದಿಲ್ಲ. ಇಸ್ಲಾಮದ ಬಗ್ಗೆ, ಅದರ ಶರಿಯತ್ ಬಗ್ಗೆ, ಅದರ ರೀತಿ ನೀತಿ ನಿಯಮಗಳು ಏನಿದೆ ಅದ್ರ ಬಗ್ಗೆ ಅವ್ರಿಗೆ ಜ್ಞಾನ ಇರುವುದಿಲ್ಲ. ನಿನ್ನೆ ಭಾರತದ ಪಾರ್ಲಿಮೆಂಟ್ನಲ್ಲಿ United Waqf Management Empowerment Efficiency Development Act UMEED ಎಂಬ ಮಸೂದೆಯನ್ನು ಕೇಂದ್ರ ಸರ್ಕಾರ ಮಂಡನೆ ಮಾಡಿ ಅದನ್ನು ಜಾರಿಗೆ ತರಲು ಪ್ರಯತ್ನ ಪಟ್ಟಿದೆ. ಈ ವಕ್ಫ್ ಕಾಯ್ದೆ ಏನು ಅಂತ ತಿಳಿದುಕೊಳ್ಳುವುದು ಎಲ್ಲ ಭಾರತ ದೇಶದ ಜನರ ಮತ್ತು ಸಾಮಾನ್ಯ ಜನರ, ವಿಶೇಷವಾಗಿ ಮುಸ್ಲಿಂ ಸಮುದಾಯದವರು ತಿಳಿದುಕೊಳ್ಳುವುದು ಇದರ ಕರ್ತವ್ಯವಾಗಿದೆ. ಏಕೆಂದರೆ ಭಾರತದ ಸಂವಿಧಾನವು ನಮ್ಮ ಆರ್ಟಿಕಲ್ 25, 26, 27, 28ರಲ್ಲಿ ಮೂಲಭೂತ ಹಕ್ಕಿನಲ್ಲಿ ಪ್ರತಿಯೊಂದು ಈ ದೇಶದ ವಿವಿಧ ಧರ್ಮ, ಜಾತಿ ಮತ್ತು ಸಮುದಾಯದವರಿಗೆ ಅವರ ಮೂಲಭೂತ ಹಕ್ಕುಗಳನ್ನು ನಿರ್ವಹಿಸಲು ಮತ್ತು ವಿಶೇಷವಾಗಿ ಆರ್ಟಿಕಲ್ 26ರಲ್ಲಿ ABCD ಕಲಮುಗಳನ್ನು ನಾವು ಓದಿದಾಗ ಅದರಲ್ಲಿ ಪ್ರತಿಯೊಬ್ಬರೂ ತಮ್ಮ ಧರ್ಮವನ್ನು ಆಚರಿಸಲು, ಅದನ್ನು ಪ್ರಚಾರ ಮಾಡಲು, ಪ್ರಸಾರ ಮಾಡಲು ಮತ್ತು ತಮ್ಮ ಧರ್ಮಕ್ಕೆ ಸಂಬಂಧಿಸಿದಂತೆ ವಿವಿಧ ಸಂಘ ಸಂಸ್ಥೆಗಳನ್ನು ಕಟ್ಟಲು, ಅದನ್ನು ಉಡುಗೊರೆಗಳನ್ನು ಕೊಡಲು, ಉಡುಗೊರೆಗಳನ್ನು ಪಡೆಯಲು ಒಂದು ನಮಗೆ ಮೂಲಭೂತ ಹಕ್ಕನ್ನು ಕೊಟ್ಟಿದೆ. ಅದೇ ರೀತಿಯಾಗಿ ನಾವು ನೋಡುತ್ತೇವೆ, ಬ್ರಿಟಿಷರ ಕಾಲದಲ್ಲಿಯೂ ಸಹ 1913ರಲ್ಲಿ ಈ ವಕ್ಫ್ ಕಾಯ್ದೆಯನ್ನು ಅವರು ಜಾರಿಗೆ ತಂದು ಎಲ್ಲ ವಕ್ಫ್ ಆಸ್ತಿಗಳನ್ನು ಏಕೀಕರಣ ಮಾಡಲು ಅವರು ಪ್ರಯತ್ನಿಸಿದರು. ಸ್ವಾತಂತ್ರ್ಯ ನಂತರ ಸಹ ನಾವು ನೋಡುತ್ತೇವೆ, 1955ರಲ್ಲಿ ಒಂದು ವಕ್ಫ್ ಬೋರ್ಡ್ ಮತ್ತು ವಕ್ಫ್ ಟ್ರಿಬ್ಯುನಲ್ ಕಾಯ್ದೆ ಜಾರಿಗೆ ಬಂತು. ಅದೇ ರೀತಿಯಾಗಿ 2013ರಲ್ಲಿ ಸಹ ಇದನ್ನು ತಿದ್ದುಪಡಿ ಮಾಡಲಾಯಿತು. ಅದೇ ರೀತಿ 1995ರಲ್ಲಿ ಸಹ ವಕ್ಫ್ ಕಾಯ್ದೆಯನ್ನು ತಿದ್ದುಪಡಿ ಮಾಡಲಾಯಿತು. ಈಗ ಈ ಕೇಂದ್ರ ಸರ್ಕಾರ ಯಾವ ರೀತಿಯಾಗಿ ವಕ್ಫ್ ಕಾಯ್ದೆಯನ್ನು ತಿದ್ದುಪಡಿ ಮಾಡಲು ಹೊರಟಿದೆ ಎಂದರೆ, ಯಾರೂ ಇವರಿಗೆ ಅರ್ಜಿ ಕೊಡಲಿಲ್ಲ. ಈ ಒಂದು ವಕ್ಫ್ ಕಾಯ್ದೆಯಲ್ಲಿ ಬಹಳಷ್ಟು ದೋಷಗಳಿವೆ ಅಥವಾ ಯಾವುದೇ ಒಂದು ಈ ವಕ್ಫ್ ಕಾಯ್ದೆ ಕುರಿತು ಯಾವುದೇ ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಇಲ್ಲ, ಯಾವುದೇ ಒಂದು ಪಾರ್ಲಿಮೆಂಟ್ನಲ್ಲಿ ಅಥವಾ ಬೇರೆ ಬೇರೆ ವಿಧಾನಸಭೆ, ರಾಜ್ಯಸಭೆಗಳಲ್ಲಿ ಸಹ ಯಾರೂ ಇವರಿಗೆ ಒಂದು ಅಪ್ಲಿಕೇಶನ್ ಕೊಡಲಿಲ್ಲ, ವಕ್ಫ್ ಕಾಯ್ದೆ ನೀವು ಮಂಡನೆ ಮಾಡಿ.
ಕೊಟ್ಟರು ಸಹ ಅವರು ಒಂದು ಸರ್ವೆ ಮಾಡಬೇಕಾಗಿತ್ತು. ವಕ್ಫ್ ಕಾಯ್ದೆಯಲ್ಲಿ ಇಲ್ಲಿ ಏನು ದೋಷಗಳಿವೆ, ಜನಸಾಮಾನ್ಯರ ಕಡೆ ಅವರು ಎಲ್ಲ ವಿಶೇಷವಾಗಿ ಅವರ ವಿಚಾರಣೆಗಳನ್ನು ತೆಗೆದುಕೊಂಡು ಜನಸಾಮಾನ್ಯರನ್ನು, ವಿಶೇಷವಾಗಿ ಮುಸ್ಲಿಂ ಸಮುದಾಯದ ವಿವಿಧ ಜಮಾತಿನ ಮತ್ತು ಸ್ಕಾಲರ್ಸ್ಗಳನ್ನು ಅವರು ವಿಶ್ವಾಸಕ್ಕೆ ತೆಗೆದುಕೊಂಡು ಅವರ ಒಂದು ಅಡಿಯಲ್ಲಿ ವಿಚಾರಣೆಯಲ್ಲಿ ಅದನ್ನು ಏನಾದ್ರು ತಿದ್ದುಪಡಿ ಮಾಡಿದರೆ ಅದು ಒಂದು ಒಳ್ಳೆಯ ಉದ್ದೇಶವಾಗಿತ್ತು. ಆದರೆ ಕೇಂದ್ರ ಸರ್ಕಾರ ನಾವು ನೋಡ್ತಾ ಇದ್ದೀವಿ, ಕಳೆದ 10-11 ವರ್ಷಗಳಿಂದ ಮುಸ್ಲಿಂ ಸಮುದಾಯವನ್ನು ವಿವಿಧ ಕ್ಷೇತ್ರಗಳಲ್ಲಿ ಅದು ತುಳಿಯುತ್ತಾ ಬರಲಿಕ್ಕೆ ಅದು ಪ್ರಯತ್ನ ಮಾಡ್ತಾ ಇದೆ. ಏಕೆಂದರೆ ಅವರಿಗೆ ಇದು ಅಯೋಧ್ಯ ನಂತರ ಯಾವುದೇ ಅವರ ಹತ್ರ ವಿಷಯವಿಲ್ಲ. ಏಕೆಂದರೆ ಅವರು ಮುಸ್ಲಿಂ ಸಮುದಾಯವನ್ನು ವಿವಿಧ ಕ್ಷೇತ್ರಗಳಲ್ಲಿ ದುರ್ಬಲ ಮಾಡಲು ಪ್ರತಿಯೊಂದು ಒಂದು ತಿಂಗಳ ಒಂದು ವರ್ಷದಲ್ಲಿ ಹೊಸ ಹೊಸ ವಿಷಯಗಳನ್ನು ತೆಗೆದುಕೊಂಡು ಅವರನ್ನು ಈ ಕಡೆಗಣನೆ ಮಾಡಲಿಕ್ಕೆ ಪ್ರಯತ್ನ ಮಾಡುತ್ತಿದ್ದಾರೆ. ಅದೇ ರೀತಿಯಾಗಿ ಈಗ ವಕ್ಫ್ ಕಾಯ್ದೆ ತಿದ್ದುಪಡಿ ಮೂಲಕ ಅವರು ಈ ವಕ್ಫ್ ಕಾಯ್ದೆಯಲ್ಲಿ ಮುಸ್ಲಿಮರಿಗೆ ಮತ್ತು ಇಸ್ಲಾಂ ಸಮುದಾಯದವರಿಗೆ ಇದ್ದ ಆಸ್ತಿಗಳನ್ನು ತಮ್ಮ ಸುಪರ್ದಿಗೆ ತೆಗೆದುಕೊಳ್ಳಲು ಅವರು ಪ್ರಯತ್ನಿಸುತ್ತಿದ್ದಾರೆ. ಅವ್ರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಇಲ್ಲ, ನಾವು ಇದಕ್ಕೆ ಒಳ್ಳೆಯ ಒಂದು ತಿದ್ದುಪಡಿ ತಂದು ಇದರಲ್ಲಿ ಬಹಳಷ್ಟು ಹೊಸ ಹೊಸ ಸಮುದಾಯಕ್ಕೆ ನಿಮ್ಗೆ ಲಾಭವಾಗ್ತದೆ ಅಂತ ಹೇಳಿ ಒಂದು ಕಣ್ಣಿಗೆ ಮಣ್ಣು ಎರಚುವ ಒಂದು ಕೆಲಸ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಆಲ್ರೆಡಿ ಇವರು ಎಲ್ಲ ದೇಶದ ಆಸ್ತಿಗಳನ್ನು ಮಾರಿ ತಿಂದ್ಬಿಟ್ಟಿದ್ದಾರೆ, ಯಾವುದೇ ರೀತಿ ಇಲ್ಲ. ರೈಲ್ವೆ ಮಾರಿದ್ರು ಅವರು, ಏರ್ಪೋರ್ಟ್ ಮಾರಿದ್ರು, ಬಹಳಷ್ಟು ಸರ್ಕಾರಿ ಉದ್ಯಮಿಗಳು ಸಹ ಇವರು ಮಾರಿಬಿಟ್ರು. ಆಮೇಲೆ ನಾವು ನೋಡ್ತಾ ಇದ್ವಿ, ಚೈನಾ ಸಾವಿರಾರು ಎಕರೆಗಳಷ್ಟು ಅರುಣಾಚಲ ಪ್ರದೇಶದಲ್ಲಿ ಅದು ಜಮೀನ್ ಅಕ್ವೈರ್ ಮಾಡಿದರೆ ಅಲ್ಲೇ ತಗಾದೆ ಎತ್ತಾ ಇಲ್ಲ ಅವರಿಗೆ. ಯಾಕೆಂದ್ರೆ ಇವ್ರ ಹತ್ರ ಏನೂ ಇಲ್ಲ ಈಗ ಮಾರ್ಲಿಕ್ಕೆ ತಿನ್ಲಿಕ್ಕೆ. ಅದಕ್ಕೆ ಈಗ ಇವರು ವಕ್ಫ್ ಬೋರ್ಡಿನ ಒಂದು ಏನು ಆಸ್ತಿ ಇದಾವೆ ಅದರ ಮೇಲೆ ಕಣ್ಣು ಇಟ್ಟಿದ್ದಾರೆ. ಆಮೇಲೆ ಯಾವ ರೀತಿಯಾಗಿ ಇವರು ಸಂವಿಧಾನ ವಿರೋಧಿ ಕೃತ್ಯ ನಡೆಸ್ತಿದ್ದೆ ಅಂದರೆ ಮುಸ್ಲಿಂ ಸಮುದಾಯದ ಮೂಲಭೂತ ಹಕ್ಕು ಇವರು ಕಸಿದುಕೊಳ್ತಾ ಇದ್ದಾರೆ. ನಾವು ನೋಡ್ತಾ ಇದ್ದೀವಿ, ಭಾರತದಲ್ಲಿ ಬಹಳಷ್ಟು ವಿವಿಧ ಜಾತಿ ಮತ ಪಂಥಗಳು ಇದ್ದಾವೆ. ಆದರೆ ಕೇವಲ ಇವರ ಕಣ್ಣು ಮುಸ್ಲಿಂ ಸಮುದಾಯದಲ್ಲಿ ಇದೆ ಮತ್ತು ಇವರು ಮುಸ್ಲಿಂ ಸಮುದಾಯದ ಒಂದು ಆಸ್ತಿಗಳ ಮೇಲೆ ಬೇರೆ ಧರ್ಮದವರನ್ನು ಸಹ ಈ ವಕ್ಫ್ ಕಾಯ್ದೆ ಮೂಲಕ ಅದರಲ್ಲಿ ಸೇರಿಸುವ ದುರುದ್ದೇಶ ಇವರು ಹೊಂದಿದ್ದಾರೆ. ಅದೇ ರೀತಿ ಇವರು ಹೇಳ್ತಾ ಇದ್ದಾರೆ, 6 ತಿಂಗಳಿನಲ್ಲಿ ನೀವು ನಿಮಗೆ ವಕ್ಫ್ ಪ್ರಾಪರ್ಟಿ ಅಂತ ಇದೆ ಅಂತ ಹೇಳಿದ್ರೆ ಅದಕ್ಕೆ ನೀವು ಕಾಗದ ಪತ್ರ ತೋರಿಸ್ಬೇಕಂತ ಹೇಳಿ. ನೂರಾರು ವರ್ಷಗಳ ಹಿಂದೆ ರಾಜ ಮಹಾರಾಜರು, ನವಾಬರು, ಮುಸ್ಲಿಂ ಸಮುದಾಯದವರು ವಕ್ಫ್ಗೆ ಅದನ್ನು ಪ್ರಾಪರ್ಟಿ ತಮ್ಮ ಸಮುದಾಯದ ಉದ್ಧಾರಕ್ಕಾಗಿ ಅದನ್ನು ದಾನವಾಗಿ ಕೊಟ್ಟಿದ್ದಾರೆ. ಆ ನೂರಾರು ವರ್ಷಗಳ ಹಿಂದೆ ಕಾಗದ ಪತ್ರವನ್ನು ಎಲ್ಲಿ ತರಬೇಕು ನಾವು? ರೈಫಲ್ ಏನು ಫ್ರಾನ್ಸ್ ಕೂಡ ಏನೋ ಒಪ್ಪಂದ ಆಗಿತ್ತು, ಆ ಕಾಗದ ಪತ್ರ ಸಹ ಇವರು ಕಳೆದುಕೊಂಡಿದ್ದಾರೆ. ಈಗ ಒಂದು 2-3 ವರ್ಷಗಳ ಹಿಂದೆ ರಾಫೇಲ್ ವಿಮಾನವನ್ನು ತರಿಸಿಕೊಂಡಿದ್ರು, ಅದರಲ್ಲಿ ಲಕ್ಷಾನುಗಟ್ಟಲೆ ಇವರು ವ್ಯವಹಾರ ಮಾಡಿದ್ದಾರೆ. ನಮ್ಗೆ ಈಗ ಹೇಳ್ತಾ ಇದ್ದು ಮುಸ್ಲಿಂ ಸಮುದಾಯದೊಳಗೆ 6 ತಿಂಗಳೊಳಗೆ ನೀವು ವಕ್ಫ್ ಕಾಗದ ಪತ್ರಗಳನ್ನು ತೋರಿಸಬೇಕು. ಅದೇ ರೀತಿಯಾಗಿ ಹೇಳ್ತಿದ್ದಾರೆ, ಕಂಪ್ಯೂಟರೈಸ್ ಮಾಡಬೇಕು ಎಲ್ಲ ಕಾಗದ ಪತ್ರಗಳು, ಇಲ್ಲಾಂದ್ರೆ ಅದು ನಮ್ಮ ಸರ್ಕಾರ ಸುಪರ್ದಿಗೆ ಹೋಗ್ತಾ ಇದೆ. ಅದೇ ರೀತಿ ವಕ್ಫ್ ಟ್ರಿಬ್ಯುನಲ್ ಮತ್ತು ಈ ವಕ್ಫ್ ಕಾಯ್ದೆಗೆ ಸಂಬಂಧಿಸಿದಂತೆ ಯಾವುದೇ ಒಂದು ವ್ಯಾಜ್ಯ ಇದ್ದರೆ ಅದಕ್ಕೆ ಇವರು ಜಿಲ್ಲಾಧಿಕಾರಿಗಳನ್ನು ನೇಮಕ ಮಾಡ್ತಾ ಇದ್ದಾರೆ ಅದನ್ನು ಬಗೆಹರಿಸಲಿಕ್ಕೆ. ಯಾಕಂದ್ರೆ ವಕ್ಫ್ ಈ ಜಮೀನಿನ ಬಹಳಷ್ಟು ವ್ಯಾಜ್ಯಗಳು ಸರ್ಕಾರದ ವಿರುದ್ಧ ಇದೆ. ಯಾಕಂದ್ರೆ ನಾವು ನೋಡಿದಾಗ ಅಥವಾ ಸ್ಟಡಿ ಮಾಡಿದಾಗ ಬಹಳಷ್ಟು ಜಮೀನಿನ ಈ ಇಲ್ಲಿಗಲ್ ಪೊಸಿಷನ್ ಸರ್ಕಾರದ್ದಿದೆ. ಈಗ ಈ ಕಾಯ್ದೆ ಮೂಲಕ ಅದನ್ನು ನಾವು ಜಿಲ್ಲಾಧಿಕಾರಿ ಕೊಟ್ಟರೆ ಅವರು goverment ಫೇವರ್ ಇರ್ತಾರೆ ಯಾವಾಗಲೂ. ಅವರು ಸರ್ಕಾರದ ಫೇವರ್ ಆಗಿ ಇದು ಕೊಟ್ಟರೆ ಬಹಳಷ್ಟು ವಕ್ಫ್ ಜಮೀನು ಏನಿದೆ ಸರ್ಕಾರ ಸುಪರ್ದಿಗೆ ಹೋಗ್ತದೆ ಅದು. ಅದೇ ರೀತಿಯಾಗಿ ಇವ್ರು ಹೇಳ್ತಾ ಇದ್ದಾರೆ, ಎರಡು ಮುಸ್ಲಿಮೇತರ ಸದಸ್ಯರು ಇದರಲ್ಲಿ ಬರಬೇಕು ಅಂತ ಮೊದಲು ಇತ್ತು. ಈಗ ಹೇಳ್ತಾ ಇದ್ರೆ ಅದಕ್ಕೂ ನೋ ಲಿಮಿಟ್, ಎಷ್ಟಾದ್ರೂ ಇರ್ಬೋದು ಅಂತ ಹೇಳಿ. ನಾವ್ ಹೇಳ್ತೀವಿ ಆಯ್ತು ಹಾಗೆ ಮಾಡಿ. ಅದೇ ರೀತಿ ನೀವು ಬೇರೆ ಬೇರೆ ಸಮುದಾಯ ಆಗ್ಲಿ, ಬ್ರಾಹ್ಮಣ ಸಮುದಾಯ, ಹಿಂದೂ ಸಮುದಾಯ, ಸಿಖ್, ಕ್ರಿಶ್ಚಿಯನ್, ಬೌದ್ಧ ಸಮುದಾಯ ಎಲ್ಲರಿಗೂ ಸಮನಾಗಿ ನ್ಯಾಯ ಇದೆ. ಅವರ ದತ್ತಿ ಅಥವಾ ಅವರ ಧಾರ್ಮಿಕ ಒಂದು ಚಟುವಟಿಕೆಗಳಲ್ಲಿ ಬೇರೆ ಬೇರೆ ಧರ್ಮಗಳ ಎರಡು ಎರಡು ನೀವು ಜನರನ್ನು ಸೇರಿಸಿ, ಮುಸ್ಲಿಮರನ್ನು ಸಹ ಅವರಿಗೆ ಅದರಲ್ಲಿ ಸೇರಿಸಿ, ಅವಾಗ ನ್ಯಾಯ ಆಗ್ತದೆ. ಇದು ಎಲ್ಲಿದೆ ನ್ಯಾಯ? ಈ ಒಂದು ಕೃತ್ಯಕ್ಕೆ ಈ ಮುಸ್ಲಿಂ ಸಮುದಾಯ ಈಗ ಇದರ ವಿರುದ್ಧ ದನಿ ಎತ್ತಿದೆ. ಯಾಕೆಂದ್ರೆ ಇದು ಸಂವಿಧಾನ ವಿರುದ್ಧವಾಗಿದೆ. ಸಂವಿಧಾನ ವಿರೋಧಿ ಕೃತ್ಯಕ್ಕೆ ಸುಪ್ರೀಂ ಕೋರ್ಟ್ ಸಹ ತಮ್ಮ ಒಂದು ಸಂವಿಧಾನ ಬೆಂಚಿನಲ್ಲಿ ಇದಕ್ಕೆ ನ್ಯಾಯವನ್ನು ಈ ಮುಸ್ಲಿಂ ಸಮುದಾಯಕ್ಕೆ ಕೊಡಬೇಕು. ಇಲ್ಲವಾದರೆ ನಾವು ಇಡೀ ದೇಶದಲ್ಲಿ ಇತರ ನಮ್ಮ ಸಮಾಜ ಬಾಂಧವ ವಿವಿಧ ಧರ್ಮದ ವಿವಿಧ ಬುದ್ಧಿಜೀವಿಗಳ ಒಂದು ಸಹಾಯ ಸಹಕಾರ ಪಡೆದುಕೊಂಡು ಅವರ ಸಹಕಾರ ಇದೆ, ಅವರು ಸಹ ಇದರ ವಿರುದ್ಧ ಧ್ವನಿ ಎತ್ತಾ ಇದ್ದಾರೆ. ನಾವು ಇದೇ ರೀತಿಯಾಗಿ JDU ಮತ್ತು ತೆಲುಗು ದೇಶಂ ಪಕ್ಷಗಳಿಗೆ ಸಹ ನಾವು ಹೇಳ್ತಾ ಇದ್ವಿ, ಈ ಒಂದು ಸರ್ಕಾರ ಸಂವಿಧಾನ ವಿರೋಧಿ, ದೇಶ ವಿರೋಧಿ, ಜನ ವಿರೋಧಿ ಸರ್ಕಾರವಾಗಿದೆ. ಬೇರೆ ಧರ್ಮದವರು ಸಹ ಅವರು ಇದು ವಿಚಾರ ಮಾಡಬಾರದು. ಇವರು ಕೇವಲ ಈ ಮುಸ್ಲಿಂ ಸಮುದಾಯದವರನ್ನು ತುಳಿತಾ ಇದ್ದಾರೆ. ಮುಸ್ಲಿಂ ಸಮುದಾಯದ ಜೊತೆಗೆ ನಂತರ ಕ್ರಿಶ್ಚಿಯನ್ ಆಗಲಿ, ನಮ್ಮ ದಲಿತ ಸಮುದಾಯ, ಅದೇ ರೀತಿ ಹಿಂದುಳಿದ ವರ್ಗಗಳು ಸಹ ಇವರು ಬಿಡುವುದಿಲ್ಲ. ಇವರ ಪ್ರತಿಯೊಂದು ಹೆಜ್ಜೆ ಸಂವಿಧಾನ ವಿರೋಧಿಯಾಗಿದೆ. ನಾವು ಒಕ್ಕೊರಲಿನಿಂದ ಈ ಒಂದು ಮಸೂದೆಯನ್ನು ಖಂಡಿಸುತ್ತೇವೆ. ಯಾವುದೇ ರೀತಿ ಇದನ್ನು ಒಪ್ಪಿಗೆ ಆಗುವುದಿಲ್ಲ ಮತ್ತು ಜಾರಿಗೆ ಮಾಡಲು ನಾವು ಬಿಡುವುದಿಲ್ಲ. ನಾವು ಕಾನೂನುಬದ್ಧವಾಗಿ, ಸಂವಿಧಾನಾತ್ಮಕವಾಗಿ ಈ ದೇಶದಲ್ಲಿ ನಾವು ಜೀವವಿರುವವರೆಗೆ ಹೋರಾಡುತ್ತೇವೆ ಮತ್ತು ಈ ಕಾಯ್ದೆ ಅವರು ಹಿಂಪಡೆಯುವವರೆಗೆ ನಾವು ಕುಳಿತುಕೊಳ್ಳುವುದಿಲ್ಲ ಅಂತ ಹೇಳಿ ನಾ ಈ ಮೂಲಕ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಅಲ್ಲ, ಕರೆಕ್ಟ್ ಇದೆ. ಆದರೆ ಯಾವುದೇ ಒಂದು ಸಂವಿಧಾನ ಪಾರ್ಲಿಮೆಂಟನ್ನ ಆಗಲಿ ಅಥವಾ ವಿಧಾನಸಭೆ ಆಗಲಿ, ಸಂವಿಧಾನ ವಿರೋಧಿ ಯಾವುದೇ ಒಂದು ತಿದ್ದುಪಡಿ ಮಸೂದೆ ಬಂದರೆ ಅದು ಅಂಗೀಕಾರ ಆಗುವುದಿಲ್ಲ. ನಿಮ್ಮ ಹತ್ರ ಬಹುಮತ ಇದೆ ಅಂತ ಹೇಳಿ ನೀವು ಯಾವುದೇ ಒಂದು ಸಂವಿಧಾನ ವಿರೋಧಿ ಕೃತ್ಯವನ್ನು ತಂದು ಅದನ್ನು ಪಾರ್ಲಿಮೆಂಟ್ನಲ್ಲಿ ಅಥವಾ ರಾಜ್ಯ ವಿಧಾನಸಭೆಯಲ್ಲಿ ಅದನ್ನು ಅಂಗೀಕಾರ ಮಾಡಿದರೆ ಅದಕ್ಕೆ ಅಸ್ತಿತ್ವನೇ ಇರುವುದಿಲ್ಲ. ಅದು ಸಂವಿಧಾನ ಬಗ್ಗೆ ಬದ್ಧವಾಗಿದ್ದರೆ ನಾವು ಅದಕ್ಕೆ ಸಪೋರ್ಟ್ ಮಾಡ್ತೇವೆ. ಅವರು ಸಂವಿಧಾನ ವಿರೋಧಿ, ಯಾಕೆಂದ್ರೆ ಮೂಲಭೂತ ಹಕ್ಕದು. ಯಾಕೆಂದ್ರೆ ಧಾರ್ಮಿಕ ಬಗ್ಗೆ ಇದೆ. ನಮ್ಮ ಧರ್ಮವನ್ನು ನಾವು ಪ್ರಚಾರ ಮಾಡಬಹುದು ಅಥವಾ ಯಾವುದೇ ಒಂದು ಹೊಸ ಧರ್ಮವನ್ನು ಸಹ ನಾವು ಭಾರತದಲ್ಲಿ ಪ್ರಾರಂಭ ಮಾಡಿ ಅದರ ಪ್ರಚಾರ ಮಾಡಬಹುದು. ಯಾವುದೇ ಸರ್ಕಾರ ಮತ್ತು ಯಾವುದೇ ವ್ಯಕ್ತಿಯ ಅದರ ದಬ್ಬಾಳಿಕೆ ಇರಬಾರದು. ಯಾಕಂದ್ರೆ ನಾ ಹೇಳಿದಾಗೆ ಸಂವಿಧಾನದಲ್ಲಿ ನಮ್ಮ ಕಲಮು 25, 26, 27, 28ರಲ್ಲಿ ಮೂಲಭೂತ ಹಕ್ಕು ನಮಗೆ ಕೊಟ್ಟಿದೆ. ಆ ಒಂದು ಅಡಿಯಲ್ಲಿ ನಾವು ಇದರ ವಿರುದ್ಧ ಧ್ವನಿ ಎತ್ತಿವೆ ಮತ್ತು ಇದು ಜಾರಿಗೆ ಆಗದಂತೆ ನಾವು ಈ ದೇಶದಲ್ಲಿ ನೋಡಿಕೊಳ್ಳುತ್ತೇವೆ. ಅಲ್ಲ, ಮುಸ್ಲಿಂ ಸಮುದಾಯದಲ್ಲಿ ಬೇರೆ ಸಂವಿಧಾನ ವಿರೋಧಿ ಆದ್ರೆ ಅವರು ಸಂವಿಧಾನ ವಿರೋಧಿಗಳು. ಯಾಕೆಂದ್ರೆ ಅಜ್ಞಾನಿಗಳು, ಅವ್ರಿಗೆ ಜ್ಞಾನ ಇಲ್ಲ ಮುಸ್ಲಿಂ ಸಮುದಾಯ. ಯಾಕೆಂದ್ರೆ ಅವರ ಮುಸ್ಲಿಂ ಮೈನಾರಿಟಿ ಸೆಲ್ ಇದೆಯಲ್ಲ, ಮುಸ್ಲಿಂ ಮೈನಾರಿಟಿ ಸೆಲ್ ಇದೆ ಬಿಜೆಪಿಯಲ್ಲಿ, ಮುಸ್ಲಿಂ ರಾಷ್ಟ್ರೀಯ ಮಂಚ ಸಹ ಮಾಡಿದ್ದಾರೆ. ಅವರಿಗೆಲ್ಲ ದುಡ್ಡು ಕೊಟ್ಟು ನಿನ್ನೆ ನಮ್ಮ ಕೆಲವೊಂದು ಅಜ್ಞಾನಿ ಅವಿವೇಕಿ ಸ್ತ್ರೀಯರು ಪಟಾಕ್ಷಿ ಹಾರಿಸಿ ಸಿಹಿಯನ್ನು ಹಂಚಿದರು. ಬಹಳಷ್ಟು ಸಲ ನೋಡಿದ್ದೇವೆ. ಯಾಕಂದ್ರೆ ಬೇರೆ ಧರ್ಮದ ಸ್ತ್ರೀಯರನ್ನು ತಂದು ಒಂದು ಹಿಜಾಬ್ ಹಾಕಿ ಎಲ್ಲ ಬಹಳಷ್ಟು ಮೀಡಿಯಾದಲ್ಲಿ ಬಂದಿದೆ, ಫೇಕ್ ಅವ್ರು ಯಾವ ರೀತಿಯಾಗಿ ಮಾಡ್ತಾರ ಅಂತೇಳಿ. ಸಂವಿಧಾನ ವಿರೋಧಿ ಯಾವುದೇ ಕೃತ್ಯ ಇದ್ರೂ ಅದಕ್ಕೆ ನಮ್ಮ ಒಪ್ಪಿಗೆ ಇಲ್ಲ. ಈ ನಮ್ಮ ಸಮುದಾಯದ ಸಂವಿಧಾನಬದ್ಧವಾಗಿದ್ದರೆ ಅದನ್ನು ವಿಚಾರ ಮಾಡ್ತೇವೆ. ಒಂದು ವೇಳೆ ಈ ಒಂದು ಮಸೂದೆಯಲ್ಲಿ ವಕ್ಫ್ ಅದು ತಿದ್ದುಪಡಿಯಲ್ಲಿ ಅವರು ಮಹಿಳೆಯರನ್ನು ಸೇರಿಸ್ತಾರೆ, ಅದಕ್ಕೆ ನಮ್ಗೆ ಒಪ್ಪಿಗೆ ಇದೆ. ಅದ್ರ ಒಳ್ಳೆ ಸಂಗತಿಯೇ ಇದೆಯಲ್ಲ, ಸಂವಿಧಾನಬದ್ಧವಾಗಿ ಕಾನೂನು, ಅದಕ್ಕೆ ನಮ್ಗೆ ಒಪ್ಪಿಗೆ ಇದೆ. ಮುಸ್ಲಿಂ ಸಮುದಾಯದ ಸಂವಿಧಾನ ವಿರೋಧವಾಗಿ ನಮ್ಮ ಮತ್ತು ನಮ್ಮ ಹಕ್ಕುಗಳು ಅದರಲ್ಲಿ ಕ್ಷೀಣವಾಗ್ತಾ ಇದ್ದಾನೆ, ಅದರ ವಿರುದ್ಧ ನಾವು ಧ್ವನಿ ಎತ್ತಲೇಬೇಕು ಮತ್ತು ನಾವು ಎತ್ತಲೇ ಎತ್ತುತ್ತೇವೆ. ಅದೇ ಈಗ ಅದು ವಕ್ಫ್ ಅನ್ನೋದು ಅರಬಿಕ್ ವರ್ಡ್. ಅದು ಅರಬಿಕ್ ವರ್ಡ್ ಅಂತಂದ್ರೆ, ವಕ್ಫ್ ಅಂತಂದ್ರೆ ಪ್ರತಿಯೊಂದು ಮುಸ್ಲಿಂ ಸಮುದಾಯದಲ್ಲಿ ಯಾವುದೇ ವ್ಯಕ್ತಿ ತಮ್ಮ ಹೆಚ್ಚಿಗೆ ಇರುವ, ಅದು ಹಣವಾಗಿರಬಹುದು, ಅದು ಒಡವೆ ಆಗಿರಬಹುದು, ಅದು ಜಮೀನಾಗಿರಬಹುದು, ದೇವರ ಹೆಸರಿನಲ್ಲಿ ಅವರು ಕೊಡ್ತಾರೆ ಅದನ್ನು ಮುಸ್ಲಿಂ ಸಮಾಜಕ್ಕೆ. ಅದನ್ನು ಮಸೀದಿಗೆ ಕೊಡಬಹುದು, ಅದನ್ನು ಈದ್ಗಾ ಮೈದಾನ ಕೊಡಬಹುದು, ಅಥವಾ ಮದರ್ಸಾಕ್ಕೆ ಕೊಡಬಹುದು, ಅಥವಾ ಸ್ಮಶಾನಕ್ಕೆ ಕೊಡಬಹುದು. ಒಂದು ಸಲ ಅದನ್ನು ವಕ್ಫ್ ಅಂತ ಕೊಟ್ಟಿದರೆ ಅದು ಇದು ಜಗತ್ತಿರುವವರೆಗೆ ಅದು ವಕ್ಫೆ, ಅದರ ಮೇಲೆ ಯಾರದೇ ಒಡೆತನ ಇರುವುದಿಲ್ಲ. ಯಾಕೆಂದ್ರೆ ಸುಪ್ರೀಂ ಕೋರ್ಟ್ ಸಹ ಒಂದು ಕೇಸ್ನಲ್ಲಿ ಹೇಳಿದೆ, ಒಂದ್ಸಲ ಯಾವುದೇ ಒಂದು ಪ್ರಾಪರ್ಟಿ ಅದು ವಕ್ಫ್ ಅಂತ ಡಿಕ್ಲೇರ್ ಆದ್ರೆ ಅದು ಈ ಜಗತ್ತಿರುವಾಗೆ ಅದು ವಕ್ಫ್ ಅಂತ, ಅದ್ರ ಮೇಲೆ ಯಾರದೇ ಯಾವುದೇ ರೀತಿಯ ಒಡೆತನ ಇರುವುದಿಲ್ಲ ಅಂತೇಳಿ ಸುಪ್ರೀಂ ಕೋರ್ಟ್ ಸಹ ಘೋಷಣೆ ಮಾಡಿದೆ. ಈಗ ನೋಡಿರಿ, ಪ್ರತಿಯೊಂದು ನಮ್ಮ ಭಾರತದಲ್ಲಿ ವಿವಿಧ ಒಂದು ಅಡ್ಮಿನಿಸ್ಟ್ರೇಷನ್ ಲೆವೆಲ್ದಲ್ಲಿ ನೋಡಿ ನೀವು, ಈಗ ನ್ಯಾಯಾಲಯದಲ್ಲಿ ಅವರು ವಕೀಲ ವೃತ್ತಿ ಮಾಡ್ಬೇಕಂತಂದ್ರೆ ಅವ್ರು ವಕೀಲ ವೃತ್ತಿಯ ಒಂದು ಕೋರ್ಸ್ LLB ಆಗ್ಲಿ LLM ಆಗ್ಲಿ ಅವರು ಅದನ್ನು ಪಾಸ್ ಮಾಡಿ ಅಲ್ಲಿ ಅದರಲ್ಲಿ ಜ್ಞಾನ ಹೊಂದಿರೋ ವಕೀಲಿಕೆ ನಡೆಸಬಹುದು ಅವರು. ಈಗ ವಕ್ಫ್ನಲ್ಲಿ ಮುಸ್ಲಿಂ ಸಮುದಾಯದವರಿಗೆ ತಮ್ಮ ಧಾರ್ಮಿಕ ರೀತಿ ನೀತಿ ಪ್ರತಿಯೊಂದು ಬಹಳ ಬೇರಿನದವ್ರಿಗೆ ಅದರ ಬಗ್ಗೆ ನಾಲೆಜ್ ಇರ್ತದೆ. ಅವರು ಅದೇ ಒಂದು ಧರ್ಮದ ಅನುಯಾಯಿಗಳಾಗಿ ಇರ್ತಾರೆ. ಈಗ ಬೇರೆ ಧರ್ಮದವ್ರು ನೀವು ಅದ್ರಲ್ಲಿ ತಂದ್ರೆ ಅವರಿಗೆ ಅದ್ರ ಬಗ್ಗೆ ಜ್ಞಾನ ಇರುವುದಿಲ್ಲ. ಇಸ್ಲಾಮದ ಬಗ್ಗೆ, ಅದರ ಶರಿಯತ್ ಬಗ್ಗೆ, ಅದರ ರೀತಿ ನೀತಿ ನಿಯಮಗಳು ಏನಿದೆ ಅದ್ರ ಬಗ್ಗೆ ಅವ್ರಿಗೆ ಜ್ಞಾನ ಇರುವುದಿಲ್ಲ.
ಅದಕ್ಕಾಗಿ ನಾವು ವಿರೋಧ ಇದೆ. ನೀವು ಹಾಗೆ ಮಾಡಿದರೆ ನಮಗೂ ಬೇರೆ ಧರ್ಮದ ಮತ್ತು ಬೇರೆ ಸಮುದಾಯದ ಒಂದು ಟ್ರಸ್ಟ್ನಲ್ಲಿ ಹಿಂದೂ ಧಾರ್ಮಿಕ ದಾತ್ಯ ಆಗಿರಬಹುದು ಅಥವಾ ಶಿರೋಮಣಿ ಅಕಾಲಿದಲ್ ಸಿಖ್ ಸಮುದಾಯದ ಅವ್ರ ಟ್ರಸ್ಟ್ ಆಗ್ಬೋದು, ಅದೇ ರೀತಿ ಕ್ರಿಶ್ಚಿಯನ್ ಸಮುದಾಯದ ಆಗಿರ್ಬೋದು. ಅದರಲ್ಲಿ ಸಹ ಎಲ್ಲ ಧರ್ಮದ ಒಂದು ಇದು ಕೊಲ್ಯಾಬ್ರೇಷನ್ ಮಾಡಿ ನೀವು ನಿಮ್ಮ ಮನಸ್ಸು ನಿಮ್ಮ ನಿಯತ್ತು ಒಳ್ಳೇದಿದ್ರೆ ಮಾಡಿ. ನೀವು ಕೇವಲ ಮುಸ್ಲಿಂ ಸಮುದಾಯ ನೀವು ಟಾರ್ಗೆಟ್ ಮಾಡ್ತಾ ಇದ್ದೀರಿ ಅಮಿತ್ ಶಾದವರೇ. ನೀವು ನೋಡಿ, ನಿಮ್ಗೆ ಈ ಗೃಹ ಮಂತ್ರಿ ಮಾಡಿದ್ದಾರೆ, ಆದ್ರೆ ಎಲ್ಲರಿಗೂ ಗೊತ್ತಿದೆ ನೀವು ಈ ಒಂದು ಗುಜರಾತ್ ದಂಗೆಯಲ್ಲಿ ಜೈಲಿಗೆ ಹೋಗಿ ಬಂದಿರಿ, ನೀವು ಗಡೀಪಾರ್ ಆಗಿದ್ದೀರಿ, ನೀವು ಅಜ್ಞಾನಿಗಳು, ನೀವು ಜ್ಞಾನ ಇಲ್ಲ. ಭಾರತದಂತ ದೇಶ ನಡೆಸಲು ನೀವು ಅಯೋಗ್ಯರು. ನಾನು ಹೇಳ್ತಾ, ನೀವು ಅಯೋಗ್ಯರು, ನಿಮ್ಗೆ ಯಾವುದೇ ರೀತಿಯ ಜ್ಞಾನ ಇಲ್ಲ. ಈ ಕುರಿತು ನೀವು ಮಾತಾಡಲೇಬಾರದು. ಬಹಳ ಶೋಚನೀಯ ಸಂಗತಿ ಏನಂತಂದ್ರೆ, ಈಗ ಭಾರತ ಯಾವ ಒಂದು ಸ್ಥಿತಿಯಲ್ಲಿ ಈಗ ಸದ್ಯ ಇದೆ ಅದನ್ನು ನಾವು ವಿಚಾರ ಮಾಡಬೇಕು. ಯಾಕೆಂದ್ರೆ ಈಗ ನಾವು ಇಡೀ ಜಗತ್ತಿನ ಒಂದು ರೇಷು ನೋಡಿದ್ರೆ ಎಕನಾಮಿಕ್, ಫೈನಾನ್ಸ್, ನಿರುದ್ಯೋಗ, ಬಡತನ ಮತ್ತು ಹಸಿವೆ ಪ್ರತಿಯೊಂದರಲ್ಲಿ ಬಹಳ ಕನಿಷ್ಠ ಒಂದು ಸ್ಥಾನದಲ್ಲಿ ಭಾರತ ಬಂದು ನಿಂತಿದೆ ಇವತ್ತು. ಪ್ರತಿಯೊಂದು ಈಗ ಡಾಲರ್ ನೋಡಿ ನೀವು, ಈಗ ರೂಪಾಯಿ ಎಲ್ಲಿ ಬಂದಿದೆ, 85 ರೂಪಾಯಿ ಕ್ರಾಸ್ ಆಗಿ ಹೋಗ್ತಾ ಇದೆ. ನಿರುದ್ಯೋಗ ನಾವು ನೋಡ್ತಾ ಇದ್ವಿ, ಉದ್ಯೋಗ ಕೇಳಿದವರು ಹೊಡಿತಾ ಬಡಿತಾ ಇದ್ದಾರೆ ಇವರು. ನಮ್ಮ ಯುವಜನರು ಮತ್ತು ಇಲ್ಲಿಯ ಜನತೆ ಇವತ್ತು ಏನು ಇಲ್ಲಿ ನಡೀತಾ ಇದೆ ಅದರ ಬಗ್ಗೆ ಅವರು ವಿಚಾರ ಮಾಡಬಾರದು, ಚರ್ಚಿಸಬಾರದು ಅಂತೇಳಿ ಇವರಿಗೆ 506 ವರ್ಷ ಇತಿಹಾಸದಲ್ಲಿ ಹೋಗಿ ಇವತ್ತು ಇವರು ಜಗಳವನ್ನು ಮಾಡಿಸೋದು ಹುನ್ನಾರ. ಯಾಕೆಂದ್ರೆ ಇವತ್ತು ವರ್ತಮಾನದಲ್ಲಿ ಇವರು ಈ ಭಾರತದ ಸ್ಥಿತಿಗತಿ, ಇಲ್ಲಿ ಆರ್ಥಿಕತೆ ಬಗ್ಗೆ, ನಿರುದ್ಯೋಗ, ಬಡತನ ಬಗ್ಗೆ ಚರ್ಚೆ ಆದರೆ ಎಲ್ಲರೂ ಜಾಗರೂಕತ ಆಗ್ತಾರೆ, ಅವರಿಗೆ ಪ್ರಶ್ನೆ ಕೇಳಲು ಪ್ರಾರಂಭ ಮಾಡ್ತಾರೆ. ಅದಕ್ಕಾಗಿ ಅವರು ಮೊಘಲರ ಕಾಲದಲ್ಲಿ, ಶಿವಾಜಿಯ ಕಾಲದಲ್ಲಿ 500-600 ವರ್ಷ ಹಿಂದೆ ಏನ್ ನಡೀತಾ ಇತ್ತಲ್ಲ ಅದು. ನಾ ಈ ಮೂಲಕ ಭಾರತದ ನಾಗರಿಕ ಸಮಾಜದಲ್ಲಿ ಸಹ ಕೇಳ್ತಾ ಇದ್ದೇನೆ, ಇದಕ್ಕೆಲ್ಲ ತಾವು ಇಂದು ಹಾಕಬೇಡಿ, ಇವರಿಗೆಲ್ಲ ಇದು ಮಾತನ್ನು ಕೇಳಬೇಡಿ. ಇವತ್ತು ಏನು ಸ್ಥಿತಿ ಇದೆ, ಮುಂದಿನ ನಿಮ್ಮ ಜನರೇಷನ್ ಬಗ್ಗೆ ವಿಚಾರ ಮಾಡಿ, ಬೇರೆ ಜಗತ್ತನ್ನು ನೋಡಿ, ನೀವು ನಮ್ಮ ಸುತ್ತಮುತ್ತಲಿರುವ ದೇಶಗಳನ್ನು ನೋಡಿ, ಯಾವ ರೀತಿಯಾಗಿ ಅವು ಮುಂದುವರಿದು, ಯಾವ ರೀತಿಯಾಗಿ ಅವು ಅಭಿವೃದ್ಧಿಶೀಲ ರಾಷ್ಟ್ರಗಳಾಗಿ ಹೋಗ್ತಾ ಇದ್ವಿ ಅಂತೇಳಿ ಇದೊಂದು ಪ್ಲಾನ್ಡ್ ರೀತಿಯಲ್ಲಿ ಇವರು ಮಾಡ್ತಾ ಇದ್ದಾರೆ. ಇದನ್ನು ಎಲ್ಲ ನಮ್ಮ ದೇಶ ಬಾಂಧವರು ಮತ್ತು ಸಂವಿಧಾನ ಪ್ರೇಮಿಗಳು ಈ ಒಂದು ಎಲ್ಲ ಇವರ ವಿಚಾರಗಳನ್ನು ಮತ್ತು ಈ ವಕ್ಫ್ ತಿದ್ದುಪಡಿಯನ್ನು ವಿರೋಧಿಸಬೇಕೆಂದು ನಾನು ಈ ಮೂಲಕ ಕೇಳಿಕೊಳ್ಳುತ್ತೇನೆ.